ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ಇಪ್ಪತ್ತೊಂದನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ವಿಶ್ವಾಸ್ ಹೇಳಿದಂತೆ ಸುಶಾಂತ್ ಮನೆ ಬಿಟ್ಟು ಹೊರಟ. ಎರಡನೇ ಅಂಕದಲ್ಲಿ ಲಕ್ಷ್ಮಿಯವರ ಪಾತ್ರ ತುಂಬ ಪ್ರಮುಖವಾಗಿತ್ತು. ಸುಶಾಂತ್ನೊಡನೆ ಜಗಳವಾಡಿಕೊಂಡಿದ್ದ ರಾಯರು ತುಂಬ ಸುಸ್ತಾಗಿದ್ದರು. ತಮ್ಮ ಯೋಚನೆಗಳ ಮೇಲೆ ಮಾತಿನ ಮೇಲೆ ಹಿಡಿತ ತಪ್ಪಿದಂತೆ ಆಡ್ತಿದ್ರು. ಇನ್ಮೇಲೆ ಈ ಮನೇಲಿ ಸುಶಾಂತನ ಹೆಸರು ಯಾರ ಬಾಯಲ್ಲೂ ಬರಬಾರ್ದು, ನನಗಿರೋನೊಬ್ಬನೇ ಮಗ ಅನ್ಕೋತೀನಿ. ಸುಮಂತ, ಈಗಲೇ ನಮ್ಮ ಲಾಯರ್ಗೆ ಫೋನ್ ಮಾಡು, ಎಲ್ಲ ಆಸ್ತಿ ನಿನ್ನ ಹೆಸ್ರಿಗೆ ಮಾಡ್ತೀನಿ. ಅವನಿಗೆ ನನ್ನ ಆಸ್ತಿಲಿ ಒಂದು ಕಿಲುಬ್ ಕಾಸು ಕೂಡ ಸಿಗಬಾರ್ದು, ಹಾಗೆ ಮಾಡ್ತೀನಿ ಎಂದು ಕೂಗಾಡುತ್ತಿದ್ದ ರಾಯರನ್ನು ಸಮಾಧಾನಿಸುವುದೇ ಒಂದು ಸವಾಲಾಗಿತ್ತು ಮಾಯಾ ಹಾಗೂ ಸುಮಂತನಿಗೆ. ಮಾಯಾಳ ಮೊಗದಲ್ಲಿ ಸಣ್ಣ ಖುಷಿಯ ಗೆರೆ ಕಂಡು ಕಾಣದಂತೆ ಮೂಡಿತ್ತು. ಸುಮಂತ್, ನಾನು ಹೇಳಿದ್ದು ಕೇಳಿಸ್ತಾನೆ? ಈಗಲೇ ಲಾಯರ್ನ ಕರೆಸು. ಇಷ್ಟು ಹೇಳುವಷ್ಟರಲ್ಲಿ ರಾಯರಿಗೆ ಉದ್ವೇಗದಿಂದ ಏದಿಸಿರು ಬಿಡುವಂತಾಯಿತು. ಅದನ್ನು ನೋಡಿದ ಮಾಯಾ ಒಂದು ಮಾತ್ರೆ ತೆಗೆದುಕೊಡುತ್ತಾ, ಮಾವ ಇದನ್ನು ತಗೊಳ್ಳಿ, ಸ್ವಲ್ಪ ಉದ್ವೇಗ ಕಡಿಮೆಯಾಗುತ್ತೆ ಎಂದು ಹೇಳಿ ಲಕ್ಷ್ಮಿಯ ಕಡೆ ತಿರುಗಿ, ಲಕ್ಷ್ಮಿ ಒಂದು ಲೋಟ ನೀರು ತಗೊಂಡು ಬಾ ಎಂದು ಹೇಳಿದಳು. ಅವಳು ಮಾತ್ರೆ ಕೊಟ್ಟಾಗ ಎಲ್ಲರಿಗೂ ಆತಂಕ. ತಕ್ಷಣ ಪ್ರತಿಕ್ರಿಯಿಸಿದ ಸುಮಂತ್, ಬೇಡ ಮಾಯಾ, ಹಾಗೆಲ್ಲ ಡಾಕ್ಟರ್ ಸಲಹೆ ಇಲ್ಲದೆ ಯಾವ್ಯಾವುದೋ ಮಾತ್ರೆ ತಗೊಳ್ಬಾರ್ದು. ಅಪ್ಪಾಜಿ, ನೀವು ಹೇಳಿದ ಹಾಗೇನೆ ಲಾಯರ್ನ ಕರೆಸ್ತೀನಿ, ಈಗ ನೀರು ಕುಡಿದು ಸ್ವಲ್ಪ ಸುಧಾರಿಸ್ಕೊಳ್ಳಿ ಎಂದು ಅವರನ್ನು ಹಾಸಿಗೆ ಮೇಲೆ ಮಲಗಿಸಿ, ಮಾಯಾ ನೀನು ನನ್ನ ಜೊತೆ ಬಾ, ನಿನ್ನ ಹತ್ರ ಮಾತಾಡಬೇಕು ಎಂದು ಕರೆದುಕೊಂಡು ಹೊರಟನು. ಮಾಯಾ ಹೊರಗೆ ಹೊರಟ ನಂತರ ರಾಯರ ಕಡೆ ತಿರುಗಿ ಹೆಬ್ಬೆರಳೆತ್ತಿ ಸನ್ನೆ ಮಾಡಿ ಹೊರಟನು. ರಾಯರು ಸಹ ಹುಬ್ಬೆತ್ತಿ ನಗುಮೊಗದಿಂದ ಹೆಬ್ಬೆರಳೆತ್ತಿದರು. ಹೊರಗೆ ಬಂದ ಮಾಯಾ, ಏನು ವಿಷಯ ಸುಮಂತ್ ಎಂದಳು. ಏನು ವಿಷಯ? ಏನೂ ಇಲ್ಲ ಎಂದಾಗ, ಮತ್ತೆ ಮಾವನ ರೂಮಿಂದ ಹಂಗ್ಯಾಕೆ ಕರ್ಕೊಂಡು ಬಂದೆ ನನ್ನ? ನಾನು ಮಾವಂಗೆ ಸ್ವಲ್ಪ ಸಮಾಧಾನ ಮಾಡ್ತಿದ್ದೆ ಎಂದಳು ಮಾಯಾ. ಆಹಾಹಾ ಮಳ್ಳಿ, ಸಮಾಧಾನ ಮಾಡ್ತಿದ್ಯಾ ಅಥವಾ ಉರಿಯೋ ತುಪ್ಪ ಬೆಂಕಿಗೆ ತುಪ್ಪ ಹಾಕ್ತಿದ್ಯಾ ಎಂದು ಮನದಲ್ಲಿ ಎಂದುಕೊಂಡವನು, ಅದೇ ಅದೇ ಬೇಡ ಅಂತಲೇ ನಾನು ನಿನ್ನ ಕರ್ಕೊಂಡು ಬಂದೆ. ಸುಮ್ಮನೆ ಅಪ್ಪಾಜಿ ಹತ್ರ ಮಾತಾಡ್ತಾ ಕೂತಷ್ಟೂ ಅವ್ರು ಸುಸ್ತಾಗ್ತಾ ಹೋಗ್ತಾರೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಬಿಡು ಅಪ್ಪಾಜಿ ಎಂದನು ಸುಮಂತ. ಆದರೆ ಸುಮಂತ್, ಮಾವ ಒಬ್ಬರೇ ಇದ್ದಾರಲ್ಲ, ಏನಾದರೂ ಬೇಕಾದರೆ? ಪಾಪ, ನಾನು ಅವ್ರ ಜೊತೆ ಇರ್ತೀನಿ ಎಂದು ಹೊರಟ ಮಾಯಾಳನ್ನು ತನ್ನೆಡೆಗೆ ಸೆಳೆದುಕೊಂಡ ಸುಮಂತ್. ನೀನು ಅವ್ರ ಹತ್ರ ಹೋದರೆ ನಾನಿಲ್ಲಿ ಒಬ್ಬನೇ ಆಗ್ಬಿಡ್ತೀನಿ ಮಾಯಾ, ನನ್ನ ತಲೆ ಕೆಟ್ಟು ಹೋಗಿದೆ, ಸ್ವಲ್ಪ ಹೊತ್ತು ನೀನು ನನ್ನ ಜೊತೆನೇ ಇರು ಎಂದು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡನು.
ಲಕ್ಷ್ಮಿ, ಎರಡು ಕಾಫಿ ನಮ್ಮ ರೂಮಿಗೆ ಆ ಸರಿಯು ಕೈಲಿ ಕಳಿಸು ಎಂದು ಫೋನ್ ಮಾಡು ಹೇಳಿದ ಸುಮಂತ್. ಅವನ ಕರೆಗೆ ಕಾದಿದ್ದ ಲಕ್ಷ್ಮಿ ಸರಯು ಕೈಲಿ ಕಾಫಿ ಕಪ್ ಕೊಟ್ಟರು. ಈ ಡಿಕಾಕ್ಷನ್ನು ಸುಮಂತಿಗೆ ಕೊಡು, ಹಾಲು ಹಾಕಿರೋದು ಮಾಯಾಗೆ ಎಂದು ಹೇಳಿದರು. ಬ್ಲ್ಯಾಕ್ ಕಾಫಿ ಲಕ್ಷ್ಮಿಯವರ ಬಾಯಲ್ಲಿ ಡಿಕಾಕ್ಷನ್ ಆಗಿತ್ತು. ಇತ್ತ ಮಾಯಾ, ಆ ಸರಿಯುನ ಯಾಕೆ ಬರೋಕೆ ಹೇಳಿದೆ ಎಂದು ಕೇಳಿದಳು. ಈ ಮನೆ ರಗಳೆಯಿಂದ ಬೇಸತ್ತು ಹೋಗಿದ್ದೀನಿ ಮಾಯಾ, ನಿನ್ನ ಮಡಲಲ್ಲಿ ತಲೆ ಇಟ್ಟು ಮಲಗಬೇಕು ಅನ್ನಿಸ್ತಿದೆ ಎನ್ನುತ್ತಾ ಅವಳ ಮಡಿಲಲ್ಲಿ ತಲೆ ಇಟ್ಟನು. ನೀನೇ ಹೇಳ್ದಿಯಲ್ಲ ಅಪ್ಪಾಜಿ ಹತ್ರ ಯಾರಾದರೂ ಇರಬೇಕು ಅಂತ, ಆ ಸರಿಯೂ ಇರ್ತಾಳೆ ಬಿಡು, ಕೆಲಸ ಏನು ಮಾಡದೆ ಮೂರು ಹೊತ್ತು ಮನೇಲೇ ಇರ್ತಾಳೆ ಎಂದನು ಅಸಹನೆಯನ್ನು ನಟಿಸುತ್ತಾ. ಕಾಫಿ ಎನ್ನುತ್ತಾ ಒಳಬಂದಳು ಸರಯು. ಮಾಯಾಳ ಮಡಿಲಲ್ಲಿ ಮಲಗಿದ್ದ ಸುಮಂತನನ್ನು ನೋಡಿ ಸರಯು ಮುಜುಗರಗೊಂಡರೆ ಮಾಯಾಳ ಮುಖದಲ್ಲಿ ಕೊಂಕಿನ ನಗು ಮೂಡಿತ್ತು. ನಿಮಗೆ ಬ್ಲ್ಯಾಕ್ ಕಾಫಿ ಎನ್ನುತ್ತಾ ಸುಮಂತನ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಕಪ್ಪನ್ನು ಇಟ್ಟು ಹಾಲು ಹಾಕಿದ ಕಾಫಿಯನ್ನು ಮಾಯಾಳ ಕೈಲಿಟ್ಟಳು. ಮಾಯಾಳ ಗಮನಕ್ಕೆ ಬಾರದಂತೆ ಸುಮಂತ್ ಸರಿಯುಗೆ ಕಣ್ಣು ಹೊಡೆದರೆ ಸರಯು ಮೂತಿ ತಿರುಗಿಸಿ ಅಣಗಿಸಿದಳು. ಸರಿಯು, ನೀವು ಸ್ವಲ್ಪ ಅಪ್ಪಾಜಿ ಹತ್ರನೇ ಇರಿ, ಅವರಿಗೆ ಕಂಪ್ಲೀಟ್ ರೆಸ್ಟ್ ಬೇಕು. ಊಟ ತಿಂಡಿ ಕೂಡ ರೂಮ್ನಲ್ಲೇ ಕೊಡಿ, ಹೊತ್ತು ಹೊತ್ತಿಗೆ ಸರಿಯಾಗಿ ಮಾತ್ರೆ ಕೊಡಿ, ಹಾಗೆ ಆ ಡಾಕ್ಟರ್ ರವೀಶ್ಗೆ ಕಾಲ್ ಮಾಡಿ ಬರೋಕೆ ಹೇಳಿ ಎಂದು ಹೇಳಿದ ಸುಮಂತ. ತಕ್ಷಣ ಮಾಯಾ, ರವೀಶ್ ಇಲ್ಲ ಸುಮಂತ್, ಅವರು ಊರಿಗೆ ಹೋಗಿದ್ದಾರೆ ಎಂದಳು ಗಲಿಬಿಲಿಯಿಂದ. ಅಯ್ಯೋ ಹೌದಾ, ಮತ್ತೆ ಯಾವ ಡಾಕ್ಟರ್ನ ಕರೆಸೋದೀಗ ಎಂದು ಸುಮಂತ್ ಚಿಂತೆಯಿಂದ ನುಡಿದಾಗ, ಅದು ನನ್ನ ಕಾಲಿಗೆ ಪೆಟ್ಟಾದಾಗ ನೋಡಿದ್ರಲ್ಲ, ಆ ಡಾಕ್ಟ್ರ್ ನಂಬರ್ ನನ್ನ ಹತ್ರ ಇದೆ, ಅವ್ರಿಗೆ ಕಾಲ್ ಮಾಡಲಾ ನಿಧಾನವಾಗಿ ಕೇಳಿದಳು ಸರಯು. ಬೇಡ ಬೇಡ, ನಾನೇ ಡಾಕ್ಟ್ರ್ ವ್ಯವಸ್ಥೆ ಮಾಡ್ತೀನಿ ಎಂದು ಮಾಯಾ ಹೇಳಿದಾಗ, ಕರೆಸ್ಲಿ ಬಿಡು ಮಾಯಾ, ಈಗ ಅಪ್ಪಾಜಿ ಹೆಲ್ತ್ ಮುಖ್ಯ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಎಂದು ಸರಯು ಕಡೆ ತಿರುಗಿ, ಡಾಕ್ಟ್ರ್ ಹತ್ರ ಮಾತಾಡಿ ಕರೆಸಿ, ಅಪ್ಪಾಜಿ ಜವಾಬ್ದಾರಿ ನಿಮ್ಮದು, ಅವ್ರಿಗೇನಾದರೂ ತೊಂದರೆ ಆದರೆ ನಾನು ಸುಮ್ಮನಿರಲ್ಲ ಎಂದು ಜೋರಾಗಿ ಹೇಳಿದನು. ಸರಯು ಪಾಪದವಳಂತೆ ಮುಖ ಮಾಡಿ ಸರಿ ಎಂದು ಹೇಳಿ ಹೋದಳು. ತಮ್ಮ ಕಡೆಯ ಡಾಕ್ಟರ್ ಕರೆಸುವ ಅವಕಾಶ ತಪ್ಪಿದ್ದಕ್ಕೆ ಮಾಯಾ ಕೈಕೈ ಹಿಸುಕಿಕೊಳ್ಳುತ್ತಾ ಕುಳಿತಳು. ತಂದೆಯ ಜವಾಬ್ದಾರಿ ಸರಿಯು ಕೈಗಿತ್ತು ನಿಶ್ಚಿಂತನಾದ ಸುಮಂತ್. ಕಾಫಿ ಆರು ಹೋಗುತ್ತೆ, ಕುಡಿ ಮಾಯಾ ಎನ್ನುತ್ತಾ ತಾನೂ ಕಾಫಿ ಹೀರಿದನು. ಇಂಥ ಸಮಯದಲ್ಲೇ ಕೈಕಟ್ಟು ಹೋಗಿರುವ ರವೀಶನಿಗೆ ಮನದಲ್ಲೇ ಸಹಸ್ರನಾಮ ಮಾಡುತ್ತಾ ಕಾಫಿ ಕಪ್ ಬರಿದಾಗಿಸಿದಳು ಮಾಯಾ. ಅದನ್ನು ನೋಡಿ ಡನ್ ಎಂದು ವಿಶ್ವಾಸ್ ಹಾಗೂ ಸರಯುವಿಗೆ ಮೆಸೇಜ್ ಕಳಿಸಿದ ಸುಮಂತ್. ಹಲೋ ಸುಶಾಂತ್, ಅತ್ತಲಿಂದ ಸ್ನೇಹ ಕರೆ ಮಾಡಿದ್ದಳು. ಹೇಳಿ ಸ್ನೇಹ, ಅಮ್ಮಂದು ಬ್ಲಡ್ ಟೆಸ್ಟ್ ರಿಪೋರ್ಟ್ ಎಲ್ಲ ಬಂತಾ?
ಹೌದು ಸುಶಾಂತ್, ಗಿರ್ಜಮ್ಮ ಅವರ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿದೆ. ಅದರ ಬಗ್ಗೆ ಮಾತಾಡೋದಕ್ಕೇ ನಾನು ನಿಮಗೀಗ ಕಾಲ್ ಮಾಡಿದ್ದು. ಅವ್ರ ಬ್ಲಡ್ಡಲ್ಲಿ ಅನೆಕ್ಟಿನ್ ಅನ್ನೋ ಒಂದು ಡ್ರಗ್ನ ಅಂಶ ಸಿಕ್ಕಿದೆ. ಮೋಸ್ಟ್ಲಿ ಇದನ್ನು ಡೈಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಎಂದಳು ಸ್ನೇಹ. ಓ ದೇವ್ರೇ, ತುಂಬ ಎಫೆಕ್ಟ್ ಆಗಿದೆಯಾ ಸ್ನೇಹ ಅಮ್ಮನ ದೇಹಕ್ಕೆ? ಇಷ್ಟು ಕೇಳುವಷ್ಟರಲ್ಲಿ ಸುಶಾಂತನ ಗಂಟಲುಬ್ಬಿ ಬಂದಿತ್ತು. ಹ್ಞೂ ಹೌದು ಹೌದು ಸುಶಾಂತ್, ಈ ರಿಪೋರ್ಟ್ ನೋಡ್ತಾ ಇದ್ದರೆ ಇತ್ತೀಚೆಗೆ ಈ ಡ್ರಗ್ನ ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇದಕ್ಕೂ ಮೊದಲು ಯಾವ ರೀತಿ ಡ್ರಗ್ ಕೊಡ್ತಾ ಇದ್ರೋ ಅದು ಗೊತ್ತಾಗಿಲ್ಲ. ಹಾಗಾಗಿ ಒಂದು ಸರ್ತಿ ಡೀಟೇಲ್ ಚೆಕಪ್ ಮಾಡಿಸ್ಬೇಕು. ಆಗ ಯಾವುದಕ್ಕೂ ನಾವು ಅವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದನ್ನು ಸರಿಯಾಗಿ ಹೇಳ್ಬೋದು ಎಂದು ಒಂದು ಕ್ಷಣ ತಡೆದ ಸ್ನೇಹ, ಸುಶಾಂತ್, ಹೇಗಾದರೂ ಮಾಡಿ ಅವರನ್ನು ಬೆಂಗಳೂರಲ್ಲಿರೋ ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಾ, ಅವರನ್ನು ಟ್ರೀಟ್ ಮಾಡೋ ಜವಾಬ್ದಾರಿ ನಂಗಿರಲಿ ಎಂದಳು. ಕಷ್ಟ ಇದೆ ಸ್ನೇಹ, ನೋಡೋಣ, ಮನೇಲಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ನಿಂಗೆ ವಿಷಯ ತಿಳಿಸ್ತೀನಿ ಎಂದ ಸುಶಾಂತನ ಮಾತಿಗೆ ಉತ್ತರವಾಗಿ ಸ್ನೇಹ, ಯಾವುದಕ್ಕೂ ಬೇಗ ನಿರ್ಧಾರ ಮಾಡಿಬಿಡಿ. ಹೀಗೆ ಈ ಡ್ರಗ್ ಅವ್ರ ದೇಹನ ಸೇರ್ತಾ ಇದ್ದರೆ ಬ್ರೈನ್ ಡೆತ್ ಆಗ್ಬೋದು, ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಅಥವಾ ಕಂಪ್ಲೀಟ್ ಪ್ಯಾರಲೈಸ್ ಆಗಿ ಜೀವಂತ ಶವ ಆದರೂ ಆಗಿಬಿಡಬಹುದು. ಕೈಮೀರಿ ಹೋಗೋಕ್ಕೆ ಮುಂಚೆ ಎಚ್ಚೆತ್ಕೊಳ್ಳಿ ಎಂದು ಎಚ್ಚರಿಕೆಯ ಮಾತನ್ನು ಹೇಳಿದಳು. ಸ್ನೇಹಾಳ ಮಾತು ಕೇಳಿ ಗಾಬರಿಗೊಂಡ ಸುಶಾಂತ್ ವಿಶ್ವಾಸನಿಗೆ ಮೆಸೇಜ್ ಮಾಡಿ ಭೇಟಿಯಾಗುವಂತೆ ಕೇಳಿಕೊಂಡನು. ರಾಯರ ಸ್ಟಡಿ ರೂಮಿನಲ್ಲಿ ಲಕ್ಷ್ಮಿ, ವಿಶ್ವಾಸ್, ಸುಮಂತ್ ಹಾಗೂ ಸರಯು ಸಭೆ ಸೇರಿದ್ದರು. ವಿಶ್ವಾಸ್ ರಾಯರನ್ನು ನೋಡಲು ಬಂದ ಡಾಕ್ಟರ್ ಆಗಿದ್ದ ಆ ಹೊತ್ತಿಗೆ. ಇವತ್ತು ಮಾವಂಗೂ ಮಾಯಾ ಮಾತ್ರೆ ಕೊಡೋಕೆ ಬಂದಾಗ ನಂಗೆ ತುಂಬ ಭಯ ಆಗ್ಬಿಟ್ಟಿತ್ತು. ಸದ್ಯ ಸುಮಂತ್ ಅದನ್ನು ತಪ್ಪಿಸಿದ್ರು ಎಂದಳು ಸರಯು ನಿರಾಳತೆಯಿಂದ. ಉಳಿದವರು ಅದಕ್ಕೆ ತಲೆಯಾಡಿಸಿದರು. ಲಕ್ಷ್ಮಿ, ನಾನು ಕೊಟ್ಟಿರೋ ಮಾತ್ರೆನ ಮಾಯಾಳ ಕಾಫಿಲಿ ಬೆರೆಸ್ಕೊಟ್ಟಿದ್ದೀರಾ ತಾನೇ? ವಿಶ್ವಾಸ್ ಇನ್ನೊಮ್ಮೆ ಖಚಿತಪಡಿಸಿಕೊಂಡನು. ಹ್ಞೂ, ನೀವು ಹೇಳಿದ ಹಾಗೆ ಮಾತ್ರೆ ಕೊಟ್ಟಿದ್ದೀನಿ. ಇನ್ನು ಉಳಿದ ಮಾತ್ರೆಗಳನ್ನು ನೀವು ಹೇಳಿದ ಹಾಗೆ ಕೊಡ್ತೀನಿ ಎಂದಳು ಲಕ್ಷ್ಮಿ ವಿಶ್ವಾಸದಿಂದ. ಮಾಯಾ ಎಲ್ಲಿದ್ದಾಳೆ? ಸುಮಂತನನ್ನು ನೋಡುತ್ತಾ ಕೇಳಿದ ವಿಶ್ವಾಸ್. ನನ್ನ ರೂಮಲ್ಲಿ ಮಲ್ಕೊಂಡಿದ್ದಾಳೆ. ಯಾಕೋ ತುಂಬ ಸುಸ್ತಾಗ್ತಾ ಇದೆ, ತಲೆ ಸುತ್ತಾ ಇದೆ, ಕಣ್ಣಿಗೆ ಕಪ್ ಕಪ್ ಕಾಣ್ತಾ ಇದೆ ಅಂತ ಹೇಳಿದ್ಲು. ಹಾಗಾಗಿ ಮಲಗಿರು ಅಂತ ನನ್ನ ರೂಮಲ್ಲೇ ಮಲಗಿಸಿ ಬಂದಿದ್ದೀನಿ ಎಂದನು ಸುಮಂತ್. ವಿಶ್ವಾಸ್, ಈ ಮಾತ್ರೆಗಳಿಂದ ತುಂಬ ಸೀರಿಯಸ್ ಪ್ರಭಾವ ಏನೂ ಆಗೋದಿಲ್ಲ ತಾನೇ? ಭಯದಿಂದ ಕೇಳಿದಳು ಸರಯು. ಏನೂ ಆಗಲ್ಲ, ಸ್ವಲ್ಪ ನಿಶಕ್ತಿ ಆಗುತ್ತೆ, ಹಾಗೆ ಸ್ವಲ್ಪ ನಿದ್ರೆ ಮಂಪರು ಕೂಡ ಇರುತ್ತೆ. ಅವರು ಡಿಹೈಡ್ರೇಟ್ ಆಗದೆ ಇರೋ ಹಾಗೆ ನೋಡಿಕೊಂಡ್ರೆ ಸಾಕು, ಬೇರೆ ಏನೂ ತೊಂದರೆ ಇರಲ್ಲ. ಒಂದು ನಾಲ್ಕು ದಿನ ಅವ್ರ ಹಾಸಿಗೆ ಹಿಡಿದ್ರೆ ನಮಗೆ ಸ್ವಲ್ಪ ಸಮಯ ಸಿಕ್ಕಿದ ಹಾಗಾಗುತ್ತೆ, ಮತ್ತು ಅವ್ರ ಹಿಂದೆ ಇರೋರನ್ನು ಕಂಡುಹಿಡಿಯೋದಕ್ಕೆ ಸಹಾಯ ಆಗುತ್ತೆ.
ಎಂದವನು ಮಾತನ್ನು ಮುಂದುವರಿಸುತ್ತಾ, ಇನ್ನೂ ಒಂದು ಬೆಳವಣಿಗೆ ಆಗಿದೆ. ಗಿರ್ಜಮ್ಮ ಅವರ ಬ್ಲಡ್ ರಿಪೋರ್ಟ್ ಬಂದಿದೆ. ಇವತ್ತು ಸುಶಾಂತ್ ಅವರು ನನ್ನನ್ನು ಮೀಟ್ ಆಗೋದಕ್ಕೆ ಹೇಳಿದರು. ನಾನು ಹೋಗಿ ಅವರನ್ನು ಮೀಟಾಗಿ ಬ್ಲಡ್ ರಿಪೋರ್ಟ್ ತೊಗೊಂಡು ಬಂದಿದ್ದೀನಿ ಎಂದು ಹೇಳಿದ ವಿಶ್ವಾಸ್. ಏನಾದರೂ ತೊಂದರೆ ಇದೆಯಾ? ಗಾಬರಿಯಿಂದ ಕೇಳಿದ ಸುಮಂತ್. ಎಸ್, ತೊಂದರೆ ಇದೆ. ಅವರಿಗೆ ಇಂಜೆಕ್ಟ್ ಮಾಡಿರೋ ಡ್ರಗ್ ಯಾವ ರೀತಿ ಇದೆ ಅಂದರೆ, ಡೈಲಿ ಸ್ವಲ್ಪ ಸ್ವಲ್ಪ ಕೊಡ್ತಾ ಹೋದರೆ ದೇಹದ ಮೇಲೆ ನಿಯಂತ್ರಣ ಕಳೆದು ಹೋಗುತ್ತೆ. ದೇಹದ ಅಂಗಗಳು ಒಂದೊಂದಾಗಿ ಸ್ವಾಧೀನ ಕಳ್ಕೊಳ್ಳುತ್ತೆ. ಸ್ವಲ್ಪ ಜಾಸ್ತಿ ಡೋಸ್ ಆದರೆ ಹಾರ್ಟ್ ಅಟ್ಯಾಕ್ ಕೂಡ ಆಗ್ಬೋದು ಅಥವಾ ಬ್ರೈನ್ ಡೆತ್ ಆದರೂ ಆಗ್ಬೋದು ಎಂದು ಹೇಳಿದ. ಅಂದರೆ ಈಗ ಗಿರ್ಜಾ ಮುಂದೆ ಏನೂ ಮಾತನಾಡಲಾರದೆ ರಾಯರು ಕುಸಿದರು. ಹ್ಞೂ, ದೈವು ಧೈರ್ಯ ತಗೊಳ್ಳೇಬೇಕು. ಈಗ ಗಿರ್ಜಮ್ಮನವರು ಅಪಾಯದ ಹೊಸ್ತಿಲಲ್ಲಿದ್ದಾರೆ. ಹಾಗಾಗಿ ನಾನೊಂದು ಯೋಚನೆ ಮಾಡಿದ್ದೀನಿ. ಹೇಗೂ ಈಗ ಗಿರ್ಜಮ್ಮನವರ ಮೇಲೆ ಕಣ್ಣಿಡೋರಲ್ಲಿ ಮಾಯಾ, ಪೊನ್ನಿ ಇಬ್ಬರೂ ಕಮ್ಮಿಯಾಗಿದ್ದಾರೆ. ಸೊ ಇವತ್ತು ರಾತ್ರಿ ಅವರನ್ನು ಬೆಂಗಳೂರಿನ ಆಸ್ಪತ್ರೆಗೆ ಶಿಫ್ಟ್ ಮಾಡಿಸ್ಬಿಡೋಣ. ಸುಶಾಂತ್ ಹಾಗೂ ಸುಷ್ಮಾ ಅಲ್ಲೇ ಇದ್ದು ಅವರನ್ನು ನೋಡ್ಕೊಳ್ಳಿ. ಆದರೆ ಈ ವಿಷಯ ಒಂದೆರಡು ದಿನ ಆದ್ರೂ ಮಾಯಾಳಿಗೆ ತಿಳಿಬಾರ್ದು ಎಂದು ತನ್ನ ಯೋಜನೆ ಹೇಳಿದನು ವಿಶ್ವಾಸ್. ಲಕ್ಷ್ಮಿ, ಇವತ್ತು ನಮ್ಮಿಷ್ಟು ಜನರನ್ನು ಬಿಟ್ಟು ಉಳಿದವರೆಲ್ಲ ಒಳ್ಳೆ ನಿದ್ದೆ ಮಾಡಬೇಕು. ಏನು ಮಾಡಬೇಕು ಅಂತ ಗೊತ್ತಾಗಿದೆ ಅಲ್ವಾ ನಿಮಗೆ ಎಂದನು ಕಿರುನಗುತ್ತಾ. ತಲೆ ಆಡಿಸಿದಳು ಲಕ್ಷ್ಮಿ. ಇವರೆಲ್ಲರೂ ಮಾತನಾಡುತ್ತಾ ಇರುವಾಗಲೇ ಬಾಗಿಲ ಬಳಿ ಏನೋ ಸದ್ದಾಯಿತು. ಹಾಗೆ ನೆರಳು ಸಹ ಕಾಣಲು ಯಾರಿರಬಹುದೆಂದು ನೋಡಲು ಬಂದ ಲಕ್ಷ್ಮಿಯ ಮುಖ ಗಾಬರಿಯಿಂದ ಬಿಳಿಚಿಕೊಂಡಿತ್ತು. ಅಲ್ಲಿ ಬಂದಿರೋರು ಯಾರಿರಬಹುದು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಆತ್ಮೀಯ ಓದುಗರೆ, ಈ ಸಂಚಿಕೆಯಲ್ಲಿ ಬಳಸಿರೋ ಡ್ರಗ್ನ ಹೆಸರು ಹಾಗೂ ಪರಿಣಾಮ ಎರಡೂ ಕಾಲ್ಪನಿಕವಾದದ್ದು. ಇದಕ್ಕೆ ಯಾವುದೇ ಆಧಾರ ಇಲ್ಲ. ಕೇವಲ ಕಥೆಯ ಬೆಳವಣಿಗೆಗೋಸ್ಕರ ಈ ಹೆಸರನ್ನು ತಗೊಂಡಿದ್ದೀನಿ ಅಷ್ಟೇ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.